100 ಗ್ರಾಮ್ ಅಲ್ಲ, 1 kg ಅಕ್ಕಿಗೆ 300 ಗ್ರಾಮು ಉದ್ದಿನಬೇಳೆ, ಆಮೇಲೆ ಒಂದು ಸ್ವಲ್ಪ ಕುಸುಬ ಅವಲಕ್ಕಿ. ಅವ್ರು ಇಡ್ಲಿ ಪಾತ್ರೆ ತೆಗಿಲಿಲ್ಲ ಅಂದ್ರೆ ನೆಕ್ಸ್ಟ್ ನಾನೇ ಪಾತ್ರೆ ತೆಗೆದು ಹಾಕೊಂಡ್ ಬಂದ್ಬಿಡ್ತೀನಿ ಇಡ್ಲಿನ. ಬಾಯಲ್ಲಿ ನೀರು ಬಂತು. ಬಂದಿದ್ರು ಅವರು 25 ಇಡ್ಲಿ 10 ವಡೆ ತಿಂದ್ರು. ಓ ಓ ನಾವು ಕಾಯ್ತಾ ಇದೀವಿ ತಟ್ಟೆ ಇಟ್ಕೊಂಡು. ಕಟ್ ಮಾಡಕ್ಕೆ ಸಂತೋಷ ಆಗ್ತಾ ಇದೆ, ತಿನ್ನೋದಕ್ಕಿಂತ ಕಟ್ ಮಾಡಕ್ಕೆ. ಇಲ್ಲಿ ಬಂತು, ಇಲ್ಲಿ ಬಂತು. ನೋ ವೇ, ಚಾನ್ಸೇ ಇಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಅಂಕಲ್ ನಮಸ್ಕಾರ ಹೇಳ್ಬಿಡಿ ನಮ್ಮ ಆಡಿಯನ್ಸ್ಗೆ.
ಹಾಯ್.
ಸೊ ಇವಾಗ ನಾನ್ ಎಷ್ಟು ಪರಿಚಯನೋ ನಿಮಗೆ ಚಿಂತಾಮಣಿ ಸೀರೀಸ್ ಅಲ್ಲಿ ನಮ್ಮ ಅಂಕಲ್ ನಿಮ್ಗೆ ಅಷ್ಟೇ ಪರಿಚಯ ಆಗಿದ್ದಾರೆ. ಇವತ್ತು ನಾನು ಮಂಜು ಅಂಕಲ್ ಬಂದು ಅಜಾ ಚೌಕದಿಂದ ಹಿಂಭಾಗ ಅಂದ್ರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹಿಂಭಾಗ ಅಲ್ವಾ, ಹಿಂಭಾಗದಲ್ಲೇ ಇರುವಂತ ಬಸವ ಇಡ್ಲಿ.
ಹಿಂಭಾಗ. ಇಡ್ಲಿ.
ಕರೆಕ್ಟ್, ಬಸವ ಇಡ್ಲಿ. ಏನು ಇಲ್ಲಿನ ಸ್ಪೆಷಾಲಿಟಿ ಅಂತ ನಾನು ಹೇಳೋದಕ್ಕಿಂತ ಆ ಇಡ್ಲಿನ ನಿಮಗ್ ತೋರಿಸ್ತೀನಿ, ನಿಮಗೆ ಗೊತ್ತಾಗತ್ತೆ. ಸುಮಾರು ಎಷ್ಟು ವರ್ಷದಿಂದ ಇದಾರೆ ಅಂಕಲ್ ಇವರು?
ಇವರು ಒಂದು 15 ವರ್ಷ.
ಓಹ್, ನೀವು ರೆಗ್ಯುಲರ್ ಅಲ್ವಾ ಅಂಕಲ್ ಇಲ್ಲಿ?
ಹಾ, ನಾವು ರೆಗ್ಯುಲರ್.
ಸರಿ, ಇದು ಬರೀ ಇಡ್ಲಿನ ಇಲ್ಲಿ?
ಬರೀ ಇಡ್ಲಿನೇ ಇಲ್ಲಿ ಫುಲ್ ಫೇಮಸ್.
ಇಡ್ಲಿ ಮತ್ತೆ
ಇಡ್ಲಿ ಒಂದೇ ಜಾಸ್ತಿ, ಇಡ್ಲಿ ವಡೆ ಚಿತ್ರಾನ್ನ ಅಷ್ಟೇ, ಇನ್ನೇನಿರಲ್ಲ.
ಹ್ಮ್ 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 ಸೊ ನಮಗೆ ಆಕ್ಚುಲಿ ಮಲ್ಲಿಗೆ ಇಡ್ಲಿ,
ಮೈನ್ ಇಡ್ಲಿ ಒಂದೇ. ಹ್ಮ್ ಹ್ಮ್ ಹ್ಮ್
ಮಲ್ಲಿಗೆ ಇಡ್ಲಿ ಅಂತ ಹೇಳ್ತಾ ಇದಾರೆ ನೋಡಿ ಅವರು. ಸೊ ಎಸ್, ಅದೇನು ಮಲ್ಲಿಗೆ ಇಡ್ಲಿ ಹೇಗಿದೆ ಏನು ಅಂತ ನಾನು ನಿಮ್ಗೆ ತೋರಿಸ್ತಾ ಹಾಗೆ ರುಚಿ ನೋಡ್ತಾ ಬೆಲೆ ಬಗ್ಗೆನೂ ಮಾತಾಡ್ತೀನಿ, ಓಕೆನಾ? ಇನ್ನೊಂದ್ಸಲ ಅಡ್ರೆಸ್ ಹೇಳ್ತಾ ಇದ್ದೀನಿ ನಿಮ್ಗೆ. ಅಜಾ ಚೌಕ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹಿಂಭಾಗನೇ ಬರುತ್ತೆ ಇದು. ಆಕ್ಚುಲಿ ಬಸವ ಇಡ್ಲಿ ಅಂದ್ರೆ ಇಲ್ಲಿ ಸ್ವಲ್ಪ ಫೇಮಸ್.
ಅಂದ್ರೆ ಫೇಮಸ್. ಸೀದಾ ಬಂದ್ಬಿಡ್ತದೆ, ಗಾಡಿನೇ ಬಂದ್ಬಿಡ್ತದೆ ಸೀದಾ.
<laughs> ಸೊ ನೀವು ಅಡ್ರೆಸ್ ಹೇಳಿಲ್ಲ ಅಂತ ಕನ್ಫ್ಯೂಸ್ ಆಗ್ಬೇಡಿ, ಓಕೆನಾ? ಇದು ಸಾಯಂಕಾಲ ಮಾತ್ರ ಇರುತ್ತೆ, ಇನ್ ಮಿಕ್ಕಿದನ್ನೆಲ್ಲ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಎಕ್ಸ್ಪ್ಲೋರ್ ಮಾಡೋಣ.
ಹೌದು ಹೌದು, ಇಲ್ಲಿ ಬೋರ್ಡ್ ಎಲ್ಲ ಏನಿರಲ್ಲ, ಬರೀ ಮಾತಲ್ಲಿ ಗೊತ್ತಾಗತ್ತೆ. ಬಸವ ಅಂದ್ರೆ ಸಾಕು, ಬೋರ್ಡ್ ಗಿರಡ್ ಏನಿಲ್ಲ ಹೋಟೆಲ್ಗೆ.
<laughs> ಬನ್ನಿ ಹೋಗೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ಅಮ್ಮ ಬಸವ ಅಂತ.
ಬಸವ ಅವರು. ಬಸವ ಅವರೇ, ಈ ಒಂದು ಇಡ್ಲಿ ಹೋಟೆಲ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ನಾವು ಸ್ಟಾರ್ಟ್ ಮಾಡಿ ಒಂದು 15 ವರ್ಷ ಆಯ್ತು.
15 ವರ್ಷ ಆಯ್ತು. ಏನ್ ನಿಮ್ಮಲ್ಲಿ ಫೇಮಸ್ ಸರ್? ಇಡ್ಲಿ ಅಂತ ಗೊತ್ತೇ ಇದೆ, ಇಡ್ಲಿ ವಡೆ, ಆಮೇಲೆ ಇನ್ನೇನೇನ್ ಸಿಗತ್ತೆ?
ನಮ್ಮಲ್ಲಿ ಇಡ್ಲಿ, ವಡೆ, ಮೆಂತೆ ಬಾತು, ಚಿತ್ರಾನ್ನ, ಪುಳಿಯೋಗರೆ, ಟೊಮೊಟೊ ಬಾತ್.
ಓಕೆ, ದಿನಾನು ಈ ರೈಸ್ ಬಾತ್ಗಳಿರುತ್ತಾ ಅಥವಾ ದಿನಕ್ಕೆ ಒಂದೊಂದ್ ತರ ರೈಸ್ ಬಾತ್ ಇರುತ್ತಾ?
ಇಲ್ಲಮ್ಮ, ದಿನಾನೂ ಇರುತ್ತೆ.
ಹಾ
ಪುಳಿಯೋಗರೆ ಮಾತ್ರ ಒಂದು 2 ಡೇಸ್ಗೆ ಒಂದು ಸರ್ತಿ ಆಗುತ್ತೆ.
ಹಾ ಹಾ ಹಂಗೆ ಮಾತಾಡ್ತಾ ಮಾತಾಡ್ತಾ ನೋಡಿ ವಡೆ ಏನ್ ಸಕಲಾಗಿ ಹಾಕ್ತಾ ಇದಾರೆ ಅಂತ.
ಸೈಜ್ ನೋಡಿ ಒಂದೇ ತರ ಹೆಂಗ್ ಬರುತ್ತೆ.
ಒಂದೇ ಸಮಕ್ಕಲ್ವಾ? Very nice. ಕೈ ಪಳಗಿರೋದು ಕೈ ಮತ್ತೆ ಇದು.
ಅದೇ 15 ವರ್ಷ 20 ವರ್ಷ ಅಂದ್ರೆ ಏನು
ಬಸ್ವಾರೆ, ಇದು ಟೈಮಿಂಗ್ಸ್ ಏನು ನಿಮ್ಮ ಹೋಟೆಲ್ದು?
ಅಮ್ಮ 1:30ರಿಂದ 10 ಗಂಟೆ ನೈಟ್, ರಾತ್ರಿ 10 ಗಂಟೆ.
ಮಧ್ಯಾಹ್ನ 1:30ರಿಂದ ರಾತ್ರಿ 10 ಗಂಟೆ. ಮಧ್ಯಾಹ್ನ 1:30ನಲ್ಲೂ ಇಡ್ಲಿ ಸಿಗುತ್ತಾ ಅಥವಾ ಬರೀ ಸಾಯಂಕಾಲನ?
ಇಲ್ಲಮ್ಮ, ಇಡ್ಲಿ ಸಿಕ್ಕತ್ತೆ, ಇಡ್ಲಿ ಇರುತ್ತೆ, ರೈಸ್ ಇರುತ್ತೆ, ಎಲ್ಲ ಸಿಕ್ಕತ್ತೆ.
ಹಾ, ಓಕೆ. ನನಗೆ ನಿಮ್ಮಲ್ಲಿ ಇಡ್ಲಿ ಸಿಗೋದು ತುಂಬಾ ಸಾಫ್ಟ್ ಅಂತ ಕೇಳಿದೀನಿ, ಆಯ್ತಾ?
ಏನಿಲ್ಲ, ನೀವು ಗ್ರಾಹಕರು ಬಂದರೆ ನಾವು ಕಾಪಾಡ್ಕೊಂಡ್ರೆ ನಮ್ಮನ್ನು ಅವ್ರು ಕಾಪಾಡ್ತಾರೆ.
ಕರೆಕ್ಟ್. ಸೊ ನಿಮ್ಮ ಸೀಕ್ರೆಟ್ ರೆಸಿಪಿ ಒಂಚೂರು ಹೇಳ್ಬೇಕಲ್ಲ ನಮಗೆ, ಹೆಂಗೆ ಇಷ್ಟು ಸಾಫ್ಟ್ ಆಗಿ ಬರಕ್ ಸಾಧ್ಯ ಇಡ್ಲಿ ಅಂತ?
ರೆಸಿಪಿ ಅಂತ ಏನಿಲ್ಲಮ್ಮ, ಎಲ್ಲ ಮಾಮೂಲಿ ಉದ್ದಿನ ಬೇಳೆ ಒಂದು ಕೆ ಜಿಗೆ ಒಂದು 300 ಗ್ರಾಮ್ ಹಾಕ್ತೀವಿ, ಸ್ವಲ್ಪ ಅವಲಕ್ಕಿ ಹಾಕ್ತೀವಿ.
ಹಾ ಹಾ
ಅಂದರೆ ಉದ್ದಿನ ಬೇಳೆ ಸ್ವಲ್ಪ ಕ್ವಾಂಟಿಟಿ ಆಗಿರೋದು ಸ್ವಲ್ಪ ತೊಗೊಂಡು ಹಾಕ್ಬೇಕು.
ಹಾ, ಅಂದ್ರೆ ಡಬಲ್ ಹಾರ್ಸ್ ಉದ್ದಿನ ಬೇಳೆ ಹಾಕ್ತೀರಾ ಹೇಗೆ ನೀವು?
ಇಲ್ಲ, ಮಾಮೂಲಿಯಾಗಿ ಡಬಲ್ ಮಾಮೂಲಿ.
ಮಾಮೂಲಿನೇ. ಓಕೆ ಓಕೆ.
ಅಲ್ಲ, ಅದರಲ್ಲೇ ಅವ್ರ ಕ್ವಾಲಿಟಿ.
ಅದರಲ್ಲೇ ಉದ್ದಿನ ಬೇಳೆ ಕುಚ್ಚಲಕ್ಕಿ
ಅಕ್ಕಿ ಮತ್ತೆ ಉದ್ದಿನ ಬೇಳೆನಾ? ಹಾ ಹಾ, ಕುಚ್ಚದ ಅಕ್ಕಿ. ಅಂದ್ರೆ ಒಂದಕ್ಕೆ ನೀವು ಎಷ್ಟು ಉದ್ದಿನ ಬೇಳೆ ಹಾಕ್ತೀರಿ?
1 ಕೆ ಜಿಗೆ 300 ಗ್ರಾಮ್.
1 ಕೆಜಿಗೆ 300 ಗ್ರಾಮ್ ಉದ್ದಿನ ಬೇಳೆ.
300 ಹ್ಞೂ.
ಸೊ ಒಟ್ಟಿಗೆ ರುಬ್ತೀರಾ ಹೇಗೆ?
ಇಲ್ಲ ಇಲ್ಲ, ಸಪ್ರೇಟಾಗಿ ಡಿವೈಡ್ ಮಾಡಿ ರುಬ್ಬಿ,
ಸಪ್ರೇಟ್ ಸಪ್ರೇಟ್ ಆಗಿ ರುಬ್ತೀರಾ? ಹಾ, ನೆನ್ಸೋದು ಅಷ್ಟೇ, ಸಪ್ರೇಟ್ ಸಪ್ರೇಟ್ ಆಗಿ ನೆನ್ಸೋದು.
ಸಪ್ರೇಟಾಗಿ ನೆನೆಸ್ಬಿಟ್ಟು ರುಬ್ಬೋತ್ತಿಗೆ ಸಪ್ರೇಟ್ ಮಾಡಿ ರುಬ್ಬಿ, ಆಮೇಲೆ ಆ ನಂತರ ಉದ್ದಿನಬೇಳೆ ರುಬ್ಬಿಸಿ ಹಾಕ್ತೀವಿ.
ಮೆಂತ್ಯ ಹಾಕಲ್ವಾ ನೀವು?
ಮೆಂತ್ಯ ಹಾಕಲ್ಲ,
ಹಾ, ಮತ್ತೆ ಕಲರ್ ಹೆಂಗ್ ಸರ್ ಅಷ್ಟು ವೈಟ್ ಇರುತ್ತೆ?
ಅದು ಗ್ರಾಹಕರ ಮೇಲೆ ಡಿಪೆಂಡ್, ನಮ್ದೇನಿಲ್ಲ.
ಇಲ್ಲ ಇಲ್ಲ, ನಿಮ್ಮ ಇಡ್ಲಿಗಳೇ ಅಷ್ಟು ಮಲ್ಲಿಗೆ ತರ ಕಲರು, ಸಾಫ್ಟು.
ಅಲ್ಲ ಅಲ್ಲ, ಆ ಥರ ಏನಿಲ್ಲ, ಏನೋ ಆಶೀರ್ವಾದ, ಜನಗಳ ಆಶೀರ್ವಾದ, ದೇವರ ಆಶೀರ್ವಾದ ಅಷ್ಟೇ.
ಅವರಿಗೆ ಬೆಂಗಳೂರು ಎಲ್ಲ ಅದು ಇದು ಗೊತ್ತಾಗಿ ಅಲ್ಲಿಂದ ಈಗ ಬಂದಿದ್ದವರು. ನಿನ್ನೆ ಕೇಳಿದ್ರು ನನಗೆ, ಬನ್ನಿ ನಾಳೆ ಅಂತ ಹೇಳಿದೆ.
Very nice. ರಜಾ ಇದೆಯಾ ಸರ್ ಯಾವತ್ತಾದ್ರೂ ನಿಮ್ದು?
ಎಲ್ಲೇನೋ
ಅವ್ರ
ರಜಾ ಯಾವತ್ತೂ ಇಲ್ಲ.
ರಜಾ ಯಾವತ್ತೂ ಸ್ವಂತ ಕೆಲಸ, ರಜಾ ಇಲ್ಲ,
ಸ್ವಂತ ಕೆಲಸ ಇದ್ರೆ ಊರ್ ಕಡೆ ಹೋಗ್ಬಿಡ್ತಾರೆ
ಹಾ, ಇಲ್ಲಾಂದ್ರೆ ರಜಾ ಅಂತ ಇಂಥ ಫಿಕ್ಸ್ ಡೇ ಅಂತ ಯಾವತ್ತೂ ರಜಾ ಇಲ್ಲ.
ರಜಾ ಅಂತ ಇಲ್ಲ ಇಲ್ಲ.
ಅವರು. ನಿಮ್ ನೇಟಿವ್ ಈ ಕಡೆ ಅಲ್ವಲ್ಲ ಹೇಳಿ.
ನಮ್ಮ ಕುಂದಾಪುರ
ಕುಂದಾಪುರನಾ ನೀವು? ಓಕೆ, ಅಂದ್ರೆ ಕುಂದಾಪುರದಲ್ಲೂ ಈ ತರ ಹೋಟೆಲ್ ಗಿಟಲ್ ಏನಾದ್ರು ಇತ್ತಾ ಸರ್ ನಿಮ್ದು?
ಇಲ್ಲ ಇಲ್ಲ, ನಾವಿಲ್ಲಿ ನಮಗೆ ಚಿಂತಾಮಣಿನೇ ಎಲ್ಲ.
ಹಾ, ಚಿಂತಾಮಣಿಗೆ ಬಂದು ಸೆಟ್ಲ್ ಆಗಿ ನೀವು ಎಷ್ಟು ವರ್ಷ ಆಯ್ತು?
ಆಯ್ತಮ್ಮ, ಒಂದು 30 ವರ್ಷ
30 ವರ್ಷ. ಅಂದ್ರೆ 15 ವರ್ಷದ ಮುಂಚೆ ಸ್ಟಾರ್ಟ್ ಮಾಡಕ್ ಮುಂಚೆ ಏನ್ ಮಾಡ್ತಾ ಇದ್ರಿ?
ಕೆಲಸ ಮಾಡ್ತಾಯಿದ್ವಿ.
ಹಾ, ಎಲ್ಲಿ ಹೋಟೆಲ್ ಅಲ್ಲ?
ಎಲ್ಲ ಹೋಟೆಲಲ್ಲಿ ಕೆಲಸ ಮಾಡಿದ್ವಿ, ಆಮೇಲೆ ಗಾಡಿ ಇಟ್ವಿ ಫುಟ್ಪಾತಲ್ಲಿ.
ಹ್ಮ್ ಹಾ,
ಸ್ವಲ್ಪ ಪ್ರಾಬ್ಲಮ್ ಹಿಂಗೆ ಇರುತ್ತಲ್ಲ, ಆ ನಂತರ ನಾವು
ಹೌದು ಹೌದು, ನಿಮ್ದೇ ಆದಂತ ಒಂದು ಜಾಗ ಮಾಡ್ಕೊಂಡ್ರಿ. ಬಟ್ ಈ ತರ ಜಾಗ ಮಾಡ್ಕೊಂಡ್ರೆ ಒಳ್ಳೇದಲ್ವಾ, ನಿಮ್ ಜನಕ್ಕೂ ಆರಾಮಾಗಿರುತ್ತೆ ಇದು.
ಹೌದು ಸಿಕ್ಕೋದು ಕಷ್ಟ, ಅದೇನೋ ದೇವ್ರ ಲೆಕ್ಕದಿಂದ ಸಿಕ್ಕಿದೆ ನಮಗೆ.
ಹಾ, very nice, all the best sir. But ಕುಂದಾಪುರದಲ್ಲಿ ಹೋಟೆಲ್ ನಿಮ್ಮ ಫ್ಯಾಮಿಲಿ ಅವ್ರಿಗೆ ಯಾರಿಗೂ ಹೋಟೆಲ್ ಹಿಸ್ಟ್ರಿ ಇಲ್ಲ, ಮತ್ತೆ ಹೆಂಗೆ ನಿಮಗೆ ಹೋಟೆಲ್ ಸ್ಟಾರ್ಟ್ ಮಾಡ್ಬೇಕು ಅನ್ನಿಸ್ತು?
ಇಲ್ಲಮ್ಮ, ಅಲ್ಲಿ ಯಾರಿಗೂ ಇಲ್ಲ. ಏನು ಮಾಡೋಣ, ಈ ಕಡೆ ಬಂದ್ಬಿಟ್ಟಿದೀವಿ ಮೊದಲೇ, ಬಂದ್ಬಿಟ್ಟಿಲ್ಲ ನಾವು ಅಷ್ಟೇ.
ಹಾ
ನಮ್ಗೆ ಊರೇ ಇದಾಗಿದೆ, ಚಿಂತಾಮಣಿ ಆಗಿದೆ.
ಹಾ ಹಾ, Very nice. ಎಷ್ಟು ಸರ್ ಇಡ್ಲಿ ಎಲ್ಲ ಬೆಲೆ ಇಲ್ಲಿ?
ಅಮ್ಮ, ಇಡ್ಲಿ ಒಂದು 10 ರೂಪಾಯಿ, ವಡೆ ಒಂದು 10 ರೂಪಾಯಿ ಅಷ್ಟೇ.
ಹಾ ಹಾ, 10 ರೂಪಾಯಿ ಎಷ್ಟನೇ ವಡೆ?
ಅಷ್ಟೇ, ಇಲ್ಲೆಲ್ಲ ಕಡಿಮೆ ರೇಟು.
ಓ, ಅಲ್ಲಿ ನೋಡ್ರಿ ವಡೆ ಸೈಜು 10 ರೂಪಾಯಿ ವಡೆ.
10 ರೂಪಾಯಿ. ಇಡ್ಲಿ ಕೂಡ 10 ರೂಪಾಯಿ.
ಹಾ, ಆಮೇಲೆ ಇದು ರೈಸ್ ಬಾತ್ ಎಲ್ಲ
ರೈಸ್ ಬಾತೆಲ್ಲ 40 ರೂಪಾಯಿ,
40 ಸಿಗುತ್ತೆ.
40. ಹಾಫು ಸಿಗುತ್ತಾ?
ಹಾಫ್ 30 ರೂಪಾಯಿ.
ಹಾಫ್ 30, ಫುಲ್ 40. ಓಕೆ ಸರಿ ಸರ್.
ಎಲ್ಲ ರೀಸನಬಲ್, ಹೊಟ್ಟೆ ತುಂಬೋಗುತ್ತೆ ಆರಾಮಾಗಿ.
ಓಕೆ ಸರ್, ಹಾಗಿದ್ರೆ ಇವತ್ತು ಹೊಟ್ಟೆ ತುಂಬಿಸ್ಕೊಳಕ್ ರೆಡಿ ಆಗಿದ್ದೀವಿ ನಾವು.
ಬನ್ನಿ ಬನ್ನಿ ಬನ್ನಿ.
All the best sir, thank you.
ಆಯ್ತು, thank you.
ಮೈಕ್ ನನ್ನ ಹತ್ರ ಇದೆ, ನೀವು ಬಿಸಿ ಬಿಸಿ ಅಂತ ಇದ್ರೆ ಅಲ್ಲಿ.
ಫುಲ್ ಬಿಸಿ ಕ್ರಿಸ್ಪಿ ಸೌಂಡ್ ಬರ್ತಾ ಇದೆ ತಿಂತಾ ಇದ್ರೆ, ಕ್ರಿಸ್ಪಿ ಕ್ರಿಸ್ಪಿ.
ಚಟ್ನಿ ಚೆನ್ನಾಗಿದೆಯಾ? ಕಡಲೆ ಬೀಜ ಚಟ್ನಿ, ಓಕೆ.
ಈ ಚಳಿಗೆ ಬಿಸಿ ವಡೆ.
ಹೇಳಿ ಹೇಳಿ, ರಿಪೀಟ್.
ಚಳಿಗೆ ಬಿಸಿ ಬಿಸಿ ವಡೆ.
ಬಿಸಿ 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 ಇಡ್ಲಿ ವಡೆ.
ಫೈನ್.
ಹತ್ರ ಬನ್ನಿ, ಇಡ್ಲಿ ನೋಡಿ.
ಸುಮ್ಮನೆ ಬೆಣ್ಣೆ ತರ ಇರುತ್ತೆ, ಬೆಣ್ಣೆನೇ ಬೇಕಿಲ್ಲ
ಅಲ್ವಾ? ನಿಜವಾಗ್ಲೂ ಇಲ್ಲಿ ನೋಡಿ,
ಇದೇನೆ ಬೆಣ್ಣೆ ತರ ಇರುತ್ತೆ.
ಫುಲ್ಲು ಹಂಗೆ ಸುಯ್ ಅಂತ ಕರ್ಗೋಗಂಗೆ. ಇಲ್ಲಿ ನೋಡಿ, ಫುಲ್ಲು ಬಿಸಿ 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 ಹೊಗೆ ಆಡ್ತಾ ಇದೆ. ಹಿಂಗೆ ಚಟ್ನಿಲಿ ಹೊರಡಿಸ್ಕೊಂಡು
ಇಲ್ಲಿ ಸಾಂಬಾರ್ ಮಾಡಲ್ಲ,
ಇಡ್ಲಿ ಮಾಯ
ಇಡ್ಲಿ ಅಷ್ಟೇ. ಇಡ್ಲಿ ಚಟ್ನಿ, ಇಡ್ಲಿ ನುಂಗ್ಬಿಡ್ಬೋದು.
ಅಲ್ಲ ಅಂಕಲ್, ಅದೇ ಹಿಂಗ್ ಬಾಯಿಗೆ ಹಾಕೊಂಡಿದ್ದಾಗೆ
ಏನು ಇದೇ ಬೇಕದು, ಸುಮ್ಮನೆ ಹಿಂಗ ಅನ್ನೋದು ಅಷ್ಟೇ.
ಇಡ್ಲಿ ಚಟ್ನಿ ಬಾಯಿಗೆ ಹಾಕೊಂಡಿದ ತಕ್ಷಣ ಹಾಗೆ ಕರ್ಗೋಗ್ತದೆ.
ಮಾತಾಡೋ.
ಇಲ್ಲಿ ನೋಡಿ ಎಷ್ಟು ಸಾಫ್ಟ್ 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 ಆಗಿದೆ ಅಂತ, ಎತ್ತಕ್ಕೂ ಆಗ್ತಾ ಇಲ್ಲ, ಹಂಗೆ ಮುಗ್ದೋಗ್ತಾ ಇದೆ. ಆಕ್ಚುಲಿ 1 kg ಅಕ್ಕಿಗೆ, ಕುಸುಬ್ಲಕ್ಕಿಗೆ 300 ಗ್ರಾಮು ಉದ್ದಿನಬೇಳೆ ಹಾಕ್ತೀನಿ ಅಂದ್ರು. ಏನ್ ಚೆನ್ನಾಗಿದೆ ಗೊತ್ತಾ ಟೆಕ್ಸ್ಚರು.
ಆಮೇಲೆ ಅವಲಕ್ಕಿನೂ ಹಾಕ್ತೀನಿ.
ಅವಲಕ್ಕಿ ಒಂದ್ ಸ್ವಲ್ಪ ಮೆಂತ್ಯ ಹಾಕಲ್ಲ ಅಂತ. ಕಲರ್ ಮಾತ್ರ ಸೂಪರ್ ಆಗಿದೆ. ಈ ತರ ಇಡ್ಲಿ ಇದ್ರೆ ಫುಲ್ ಕರೆಕ್ಟಾಗಿ ತಿನ್ನೋರು ಅದು ಎಷ್ಟು ಇಡ್ಲಿ ತಿನ್ಬೋದೋ ನನಗೆ ಲೆಕ್ಕ ಸಿಗ್ತಾ ಇಲ್ಲಪ್ಪ. ಈಸಿಯಾಗಿ ಗುಳುಕ್ ಗುಳುಕ್. ಓ ವಡೆನೂ ಅಷ್ಟೇ
ಕ್ರಿಸ್ಪಿ ಫುಲ್, ಸುಮ್ಮನೆ ಹಂಗಂದ್ರೆ ಮುರಿದೋಗುತ್ತೆ.
ಹೌದು, ಇಡ್ಲಿ ಅಷ್ಟೇ ಸಾಫ್ಟ್ ಆಗಿ ಪುಸುಕ್ ಅಂತ ಹೊಟ್ಟೋಗ್ತದೆ ವಡೆ.
Full soft.
ಸಕ್ಕ ಇದೆ ವಡೆ. ಹ್ಮ್ ಹ್ಮ್ ಸಖತ್ ಸಾಫ್ಟ್ ಆಗಿದೆ. ಸ್ವಲ್ಪ ಎಣ್ಣೆ ಇದೆ, ಬಟ್ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಫುಲ್ ಸಾಫ್ಟ್ ವಡೆ. ನಾನು ಈ ತರ ಸಾಫ್ಟ್ ಅಂದ್ರೆ ಮೆತ್ತಗಲ್ಲ ಇರೋದು, ಏನು ಹೇಳಿ ತುಂಬಾ ಲೈಟು, ಸಿಕ್ಕಾಪಟ್ಟೆ ಲೈಟ್.
ಹಾ, ಲೈಟ್,
ಒಳಗಡೆ ಏರಿ ಏರಿ ಆಗಿ ಅಲ್ವಾ,
ಲೈಟ್ ವೇಟ್.
ಒಳಗಡೆ ಹಿಂಗೆ ಪುಸುಕಂತ ಇಡ್ಲಿ ಅಷ್ಟೇ ಪುಸುಕಂತ ಇಲ್ಲಿ ನೋಡಿ,
ಅದು ಅಷ್ಟೇ ಹಿಂಗ್ ಮುಟ್ಟೋದ್ಗೆ.
ಪುಸುಕಂತ ಹೋಗ್ತದೆ ಇಡ್ಲಿ ಅಷ್ಟೇ. ಸೂಪರ್ ಆಗಿದೆ. ಕಡಲೆಕಾಯಿ ಬೀಜ ಚಟ್ನಿ ಕೊಟ್ಟಿದ್ದಾರೆ ಕಾಂಬಿನೇಷನ್. ತುಂಬಾ ಖಾರವಾಗಿಲ್ಲ, ಇನ್ನು ರುಬ್ತಾ ಇದಾರೆ ಅನ್ಸುತ್ತೆ. ಸೊ ಹಿಟ್ಟು ರುಬ್ಬೋ ಸೌಂಡ್ ಕೇಳಿಸ್ತಾ ಇರುತ್ತೆ ನಿಮ್ಗೆ. ಕಾನ್ಸ್ಟೆಂಟ್ ಆಗಿ ಸಿಕ್ಕಾಪಟ್ಟೆ ಇಡ್ಲಿ ವಡೆ ಹೋಗ್ತಾನೆ ಇರುತ್ತಂತೆ. ರೈಸ್ ಬಾತು ನಾವು ಬಂದಾಗಿನ ನೋಡ್ತಾ ಇದೀನಿ, ಸಾಕಷ್ಟು ಜನ ರೈಸ್ ಬಾತ್ಗಳು ತಿಂತಾ ಇದಾರೆ. ಚಿತ್ರಾನ್ನ, ಟೊಮೆಟೊ ಬಾತು, ಪುಳಿಯೋಗರೆ ಎಲ್ಲ ಇರುತ್ತೆ.
Chintamani series ನೀವು ನೋಡ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ. ಜಸ್ಟ್ ಇನ್ ಕೇಸ್ ನನ್ನ ಚಾನಲ್ ಇಂದ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಅಂಡ್ ನನ್ನ ಅಡ್ರೆಸ್ ಹೇಳಿಲ್ಲ ಅಂತ ಹೇಳ್ಬೇಡಿ ನೀವು. ಅಜಾದ್ ಚೌಕದಲ್ಲಿ ನೀವು ಇಲ್ಲಿ ಚಿಂತಾಮಣಿ ಏನ್ ಗೊತ್ತಾ, ಒಂದ್ ಚಿಕ್ಕೂರು. ನೀವು ಒಂದು ಪಾಯಿಂಟ್ ಬಂದು ನಾ ಹೇಳೋದನ್ನ ಕೇಳಿದ್ರೆ ಸಾಕು. ಅಜಾದ್ ಚೌಕದ ಹತ್ರ ಬಂದು ಬಸವ ಇಡ್ಲಿ ಎಲ್ಲಿ ಅಂದ್ರೆ ಸೀದಾ ಇಲ್ಲಿಗೆ ಕರ್ಕೊಂಡ್ ಬರ್ತಾರೆ ನಿಮ್ಗೆ ಅಲ್ವಾ ಅಂತ.
ಹೌದು, 1:30 ಮೇಲೆ, ಮಧ್ಯಾಹ್ನ 1:30 ಮೇಲೆ ಚೌಕ್ದಲ್ಲಿ ಬಂದ್ರೆ ಇಲ್ಲಿ ಒಂದು ಫುಡ್ ಕೋರ್ಟ್ ಇದು.
ಹಾ, ಕರೆಕ್ಟ್.
ಆಜಾದ್ ಚೌಕ್ ಅಂದ್ರೆ ಇದು ಫುಡ್ ಕೋರ್ಟ್. ಸುಮಾರು ಸ್ನ್ಯಾಕ್ಸು, ಹೋಟೆಲ್ಸು ಎಲ್ಲ ಇಲ್ಲೇ ಇರೋದು.
ಚಿಂತಾಮಣಿಯ ಫುಡ್ ಕೋರ್ಟ್. ಹಾ, ಚಿಂತಾಮಣಿಯ ಫುಡ್ ಕೋರ್ಟ್ ಇದು. ನಮ್ಮಮ್ಮ ಬರ್ತಾ ಇದ್ರು ಹಂಗೆ ಕ್ಯಾಮ್ರಾ ಮುಂದೆ, ಅಂಕಲ್ನ ನೋಡ್ಕೊಂಡು ಫುಲ್ ಇಡ್ಲಿ ತಿನ್ಕೊಂಡು. ಅಮ್ಮ ಬೈಲೆ,
ಹಾ, ಅವ್ರು ಹುಟ್ಟಿರೋ ಜಾಗ.
ಚಿಂತಾಮಣಿ ನಿಮ್ಮೂರಿಗೆ ಬಂದಿದ್ಯಾ ನೀನು? ನೀವು ಹುಟ್ಟಿರೋ ಜಾಗ.
ಈ ಹೋಟೆಲ್ ಹಿಂಭಾಗನೇ ಮನೆ ಇದ್ದಿದ್ದು ಅವ್ರ ಮನೆ.
ದೊಡ್ಡಪೇಟೆ
ಛತ್ರ ಪಕ್ಕದಲ್ಲಿ ನಮ್ಮ ಮನೆ ಇದ್ದಿದ್ದಿಲ್ಲ.
ಇಲ್ಲೇ ಇಲ್ಲೇ ಹಿಂದ್ಗಡೆನೆ.
ನನ್ನ ಮದುವೆ ಆಗಿದ್ದು ದೊಡ್ಡಪೇಟೆ ಛತ್ರದಲ್ಲೇನೆ.
ಹಂಗೆ ಫ್ಲಾಶ್ ಬ್ಯಾಕ್ ಹೋಗ್ತಾ ಇದಾರೆ ನಮ್ಮಮ್ಮ.
40 ಸೂಪರ್ ಇಡ್ಲಿ, ನಮ್ಮ ಬೆಂಗಳೂರಲ್ಲಿ ಸಿಗೋದೇ ಇಲ್ಲ ಬಿಡಿ.
ಇಡ್ಲಿ ತಿಂದಿಯಲ್ಲ, ಹೇಗಿತ್ತು ಹೇಳು? ನೋಡಿದ್ರ, ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ,
ಅದು ಕೂಡ 10 ರೂಪಾಯಿ ಅಷ್ಟೇ.
ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ ನಮ್ಮಮ್ಮ. ನಿಮಗೆ ಯಾವ್ದಾದ್ರು ಈ ತರ ಫುಲ್ ಸಾಫ್ಟ್ ಇಡ್ಲಿ ಗೊತ್ತಿದೆ ಅಂದ್ರೆ ಬೆಂಗಳೂರಲ್ಲಿ ನನಗೆ ಕಮೆಂಟ್ ಮಾಡಿ ಆಯ್ತಾ, ನಾನು ಅಲ್ಲಿ ಬಂದು ವಿಡಿಯೋ ಮಾಡ್ತೀನಿ ಅಲ್ವಮ್ಮ?
ಹೌದು, ತುಂಬ ಚೆನ್ನಾಗಿದೆ,
ಹೆಂಗಿತ್ತು ಹೇಳು? ನಮ್ಮಮ್ಮನ ಮೆಚ್ಚೋದು ತುಂಬಾ ಕಷ್ಟ ಆಯ್ತಾ. ಅವರು ಇಷ್ಟು ಹೊಗಳ್ತಾರೆ ಅಂದ್ರೆ ತುಂಬಾ ತುಂಬಾ ಒಂದ್ ಸ್ವಲ್ಪ ಸ್ಟ್ಯಾಂಡರ್ಡ್ ಇದಾಗೇ ಇರ್ಬೇಕು ಇಡ್ಲಿ, ಇಲ್ಲಾಂದ್ರೆ ತುಂಬಾ ಕಷ್ಟ. ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ ಅವರು.
ಹೌದು.
ಏನಾದ್ರು ಹೇಳೋದಿದ್ಯಾ?
ಚೆನ್ನಾಗಿದೆ.
ವಡೆ ಹೇಗಿತ್ತು ಹೇಳು?
ವಡೆ ನಾನು ಸ್ವಲ್ಪ ಟೇಸ್ಟ್ ಮಾಡಿದೆ, ಕ್ರಿಸ್ಪಿ ತುಂಬ ಚೆನ್ನಾಗಿದೆ. ಕ್ರಿಸ್ಪಿ ಬಿಸಿ ಬಿಸಿ ಹಾಕ್ತಿದ್ದಾರೆ, ತುಂಬಾ ಚೆನ್ನಾಗಿದೆ ವಡೆನೂ.
ಓಕೆ,
ನಂಗೆ ವಡೆ ಇಡ್ಲಿ ಇಷ್ಟ ಅಷ್ಟೆ.
ಇಡ್ಲಿ ಇಷ್ಟ.
ಹಾ, ಇಲ್ಲಿ ಇಡ್ಲಿ ವಡೆ ಬಿಟ್ರೆ ನೆಕ್ಸ್ಟ್ ಚಿತ್ರಾನ್ನ ಅಷ್ಟೇ. ಮೆನು ಇಷ್ಟೇ ಇವ್ರದ್ದು, ಇನ್ನೇನಿರಲ್ಲ.
Uncle I think for the first time ನಮಗ್ ತೋರ್ಸಕ್ಕೋಸ್ಕರ ಚಿತ್ರಾನ್ನ ಹಾಕ್ಸ್ಕೊಂಡಿದ್ದಾರೆ.
ನಾನು ಇಡ್ಲಿ ಬಿಟ್ರೆ ಇವತ್ತು ತಿಂದಿಲ್ಲ, ಇವತ್ತೇ ಫಸ್ಟ್ ಟೈಮ್.
ಸರಿ, ತಿನ್ಬಿಟ್ಟು ಹೇಳಿ ಅಂಕಲ್ ಹಾಗಿದ್ರೆ ಹೇಗಿದೆ ಅಂತ.
ಹಾ, ತಿಂದಿಲ್ಲ ನಾನು ಇವತ್ತಿಗೆ.
ನೋಡಿದ್ರ, ನನ್ನ ಚಾನೆಲ್ಗೋಸ್ಕರ ಪಾಪ ಚಿತ್ರಾನ್ನ ಹಾಕೊಂಡ್ಬಂದ್ರು ಅಂಕಲು.
ಹ್ಮ್ ಹ್ಮ್
ಚೆನ್ನಾಗ್ಯಾ?
ಸೂಪರ್, ಇನ್ನ ಬಿಸಿ ಬಿಸಿ ಸೂಪರ್ ಆಗಿರುತ್ತೆ. ಹಾ,
ನಿಂಬೆಹಣ್ಣು ಚಿತ್ರಾನ್ನ,
ಮನೆಯಲ್ಲಿ ಮಾಡ್ದಂಗೆ ಇರುತ್ತೆ ಸೇಮ್. ನಾನು ಇವತ್ತೇ ತಿಂತಾ ಇರೋದು, ಇನ್ನು ನೆಕ್ಸ್ಟ್ ಇಂದ ತಿಂತೀನಿ ಒಂದು ಅರ್ಧ ಅರ್ಧ.
ನಿಂಬೆಹಣ್ಣು ಚಿತ್ರಾನ್ನ Correct. Half rice bath ಇಲ್ಲಿ ಫುಲ್ಲು ಸಿಗುತ್ತೆ, ಹಾಫು ಸಿಗುತ್ತೆ.
Half rice, half rice. ಎರಡು ಇಡ್ಲಿ ಹಾಫ್ ರೈಸ್ ತಿಂದ್ಬಿಟ್ರೆ ಊಟ ಬೇಕಿಲ್ಲ,
ಫುಲ್.
ಕ್ವಾಂಟಿಟಿ ಅಷ್ಟಿರುತ್ತೆ.
ಕರೆಕ್ಟ್.
ಇದು ಹಾಫು ಅಲ್ಲ, ಸುಮ್ಮನೆ ಸ್ವಲ್ಪ ತಂದಿರೋದು.
ಓ ಹೌದಾ, ಇದಕ್ಕಿಂತ ಜಾಸ್ತಿ ಬರುತ್ತಂತ ಹಾಫು.
ಹ್ಮ್ ಹ್ಮ್
Very nice. ಕಡಲೆಕಾಯಿ ಬೀಜ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಉದ್ದಿನ ಬೇಳೆ ಎಲ್ಲ ಹಾಕಿದ್ದಾರೆ.
ಹ್ಮ್ ಹ್ಮ್
ಚೆನ್ನಾಗಿ ಉಪ್ಪು ಖಾರ ಹುಳಿ ಹದವಾಗಿದೆ. ಸಖತ್ತಾಗಿದೆ ಚಿತ್ರಾನ್ನ, very nice. But idli is the star, super star ನಿಜ.
ಅದು ಸೂಪರ್ ಸ್ಟಾರ್. ಅದು
ಸಖತ್ತು soft soft fluffy fluffy
ಇದು ಒಂದು ಸೈಡ್ artist ಇದ್ದಂಗೆ ಇವ್ರ ಹೋಟ್ಲಿಗೆ, ಇವ್ರ ಹೋಟ್ಲಿಗೆ ಅದು ಮೈನ್.
side artist. Correct correct. Hero heroine ಎಲ್ಲ ಇದೇನೆ. ಸೂಪರ್.
ನಾನಿನ್ನೂ ತಿಂದೇ ಇಲ್ಲ ಆ್ಯಕ್ಚುಲಿ. ಅಲ್ಲಿ ಇಡ್ಲಿಗೆ ವೆಯ್ಟಿಂಗ್ ಅಂತೆ. ಬಿಸಿ ಬಿಸಿಯಾಗಿ ಇಡ್ಲಿ ಬರುತ್ತೆ, ತಿಂತೀನಿ.
ವಡೆ ಖಾಲಿಯಾಗಿದೆ ಅಲ್ಲಿ.
ವಡೆ ಮಾತ್ರ ಖಾಲಿ. ಅಲ್ಲಿ ಬಿಸಿ ಬಿಸಿಯಾಗಿ ವಡೆ ಕರೀತಾ ಇದ್ದಾರೆ. ತಿರ್ಗ್ಸ್ ಆ ಕಡೆ ನೋಡಲಿ, ಅಲ್ಲಿ ಬಿಸಿ ಬಿಸಿಯಾಗಿ ವಡೆ ಕರೀತಾ ಇದ್ದಾರೆ. ಸೊ ಈ ಕಡೆ ಬಿಸಿ ಬಿಸಿಯಾಗಿ ಇಡ್ಲಿ ಕೊಡ್ತಾ ಇದ್ದಾರೆ. ಮಧ್ಯದಲ್ಲಿ ನಾನು ನಿಂತೀನಿ. ಆ ಕಡೆ ಒಂದು, ಈ ಕಡೆ ಒಂದು, ಆ ಕಡೆ ಒಂದು, ಈ ಕಡೆ ಒಂದು, ಆ ಕಡೆ ಒಂದು, ಈ ಕಡೆ ಒಂದು, ಆ ಕಡೆ ಒಂದು, ಈ ಕಡೆ ಒಂದು. ಸೊ ಇಷ್ಟು ವಡೆ ಆಯ್ತು. ಈಗ ಇಡ್ಲಿ
ಮೂರು ಇಡ್ಲಿ ಚಟ್ನಿ ಸ್ವಲ್ಪ ಜಾಸ್ತಿ ಆಯ್ತು.
ನೋಡಿ, ಅಲ್ಲಿ ಪಾರ್ಸಲ್ಗೆ ಪೇಪರ್ಗಳು ರೆಡಿ ಮಾಡಿ ಇಟ್ಟಿದ್ದಾರೆ. ಪಾರ್ಸಲ್ ಮಾಡೋದಕ್ಕೆ ಅಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ.
ಓ ಹೌದಾ, ಪಾರ್ಸಲ್
ಅದು ಇಳಿಯೋದಕ್ಕೆ
ಅದು ಪಾರ್ಸಲ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಅಲ್ಲಿಂದ ಇಡ್ಲಿ ಹಿಂಗ್ ಬಂದ ತಕ್ಷಣ ಪಾರ್ಸಲ್ ಮಾಡಕ್ ಫುಲ್ ರೆಡಿ ಮಾಡಿ ಇಟ್ಟಿದ್ದಾರೆ. ಪಾರ್ಸಲ್ ಮಾಡ್ತಾ ಇರ್ತಾರೆ, ಕೊಡ್ತಾ ಇರ್ತಾರೆ. ನಾವು ಕಾಯ್ತಾ ಇದೀವಿ ತಟ್ಟೆ ಇಟ್ಕೊಂಡು. ಇನ್ನೊಂಥರ ಚಿತ್ರಾನ್ನ ಇದೆ, ಪುಳಿಯೋಗರೆ ತರ ಒಂದಿದೆ ಇನ್ನೊಂದು ರೈಸ್, ಟೊಮೆಟೊ ಬಾತ್.
ಟೊಮೆಟೊ ಬಾತ್,
ಅದಿದೆ,
ಟೊಮೆಟೊ ಬಾತ್
ಬೇಕಾ ಸ್ವಲ್ಪ?
ಪ್ರಶಾಂತ್ ತಿಂತಾರೆ.
ನೋ ವೇ, ಚಾನ್ಸೇ ಇಲ್ಲ.
ಇಡ್ಲಿ ಆಗ್ಬೇಕು.
ಕಾಯ್ತಾ ಇದೀವಿ.
ಆಯ್ತು. ಇವಳು ಆಡು ಪಾತ್ರೆ పెట్టిండ్లే ఎలా అయిపోతుంది?
ಅವ್ರು ಇಡ್ಲಿ ಪಾತ್ರೆ ತೆಗಿಲಿಲ್ಲ ಅಂದ್ರೆ ನೆಕ್ಸ್ಟ್ ನಾನೇ ಪಾತ್ರೆ ತೆಗೆದು ಹಾಕೊಂಡ್ ಬಂದ್ಬಿಡ್ತೀನಿ ಇಡ್ಲಿನ. ನೋಡು
ನೋಡಿ, ಅದು ಇಡ್ಲಿ ಇಳಿಯೋದಕ್ಕೆ ಅಷ್ಟು ವೇಟಿಂಗ್, 10 ನಿಮಿಷ ಕೂಡ ಇರಲ್ಲ ಫುಲ್ಲು. ಈಗ ನೋಡು, ಅದು ಬರೋ ಹೊತ್ತಿಗೆ.
ಅವ್ರು ಹೊರಟೋದ್ರಲ್ಲ, ಅವ್ರು ಹೇಳಿದ್ರಲ್ಲ ಎಷ್ಟು ಇಡ್ಲಿ ತಿಂದೆ ಅಂತ ಹೇಳು.
ಒಬ್ರು ಬಂದಿದ್ರು, ಅವರು 25 ಇಡ್ಲಿ 10 ವಡೆ ತಿಂದ್ರು.
ಜೋರಾಗಿ ಹೇಳು. 25 ಇಡ್ಲಿ
ಹೇಗಾಯ್ತ್ರಿ?
ಅಂತೂ ಇಂತೂ
ಬಾಯಲ್ಲಿ ನೀರು ಬಂತು. ಆ ಇಡ್ಲಿ ಹಾಕ್ತಾ ಇದ್ರೇನೆ ಬಾಯಲ್ಲಿ ನೀರು ಬರ್ತಾ ಇತ್ತು ನನಗೆ.
ಇಡ್ಲಿ ಬಂತು ಅನ್ನೋದು.
ಓ ಓ ಓ ಹ್ಮ್ ಹ್ಮ್ ಸೂಪರ್ ಆಗಿದೆ. ಕಟ್ ಮಾಡಕ್ಕೆ ಸಂತೋಷ ಆಗ್ತಾ ಇದೆ, ತಿನ್ನೋದಕ್ಕಿಂತ ಕಟ್ ಮಾಡಕ್ಕೆ. ಸೂಪರ್ ಆಗಿದೆ. ಚಟ್ನಿ ಖಾರವಾಗಿದೆ, ಇಡ್ಲಿ ಸಾಫ್ಟ್ ಆಗಿದೆ. ಇಲ್ಲಿ ಬಂತು, ಇಲ್ಲಿ ಬಂತು.
ಸೂಪರ್ ಆಗಿದೆ ಬಿಸಿ ಬಿಸಿ ಇಡ್ಲಿ. ವಾ, ಸೂಪರ್ ಆಗಿದೆ ಇಡ್ಲಿ ಮಾತ್ರ ಸೂಪರ್ ಆಗಿದೆ. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮಳೆ ಬಂದು ನಿಂತಿದೆ. ಇದು ಯಾವುದು ಆಕ್ಚುಲ್ ಆಗಿ ನಾನು ನಿನ್ನನ್ನು ಕೇಳ್ತಾ ಇದ್ದೀನಿ, is it proper ಅಕ್ಕಿ ಇಡ್ಲಿ ಆರ್ ರವೆ ಅಕ್ಕಿ? ಅಕ್ಕಿ ಸಗಲ ಇದೆ. ಯೂಶಲಿ ಅಕ್ಕಿ ಇಡ್ಲಿ ಗಟ್ಟಿ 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 ಬಂದ್ಬಿಡುತ್ತೆ. ಇದು ಏನ್ ಸಾಫ್ಟ್ ಆಗಿದೆ ಅಂದ್ರೆ ಸೂಪರ್. ಅವ್ನು ಇನ್ನೊಂದ್ಸರಿ ಕೇಳ್ಕೊ ಕರೆಕ್ಟಾಗಿ ಮನೇಲಿ ಮಾಡುವಂತೆ. ನೋಡೋಣ, ಬ್ರೇಕಿಂಗ್ ಇವರ ರೆಸಿಪಿ ಮಾಡ್ಬಿಟ್ಟು ಇದು ಚೆನ್ನಾಗಿತ್ತು ಅದು ಚೆನ್ನಾಗಿರುತ್ತೋ, ನಾನು ನನ್ನ ಹೆಂಡತಿ ಮಾಡೋದು ಚೆನ್ನಾಗಿರುತ್ತೋ ಅಂತ ಹೇಳ್ತೀನಿ.
ಪ್ರಶಾಂತ್ ಅವರು ರೆಸಿಪಿನ ಬ್ರೇಕ್ ಮಾಡ್ತಾರೆ. ಪ್ರಶಾಂತ್ ಅವ್ರ ರೆಸಿಪಿನ ಬ್ರೇಕ್ ಮಾಡ್ತಾರೆ, ನಾನಲ್ಲ.
ಎಸ್, ನಾನು ಅವ್ರನ್ನ ಕೇಳ್ಕೊಳ್ತೀನಿ. 100 ಗ್ರಾಮ್ ಅಲ್ಲ, 1 kg ಅಕ್ಕಿಗೆ 300 ಗ್ರಾಮು ಉದ್ದಿನಬೇಳೆ, ಆಮೇಲೆ ಒಂದು ಸ್ವಲ್ಪ ಕುಸುಬ ಅವಲಕ್ಕಿ.
ಕುಸುಬ್ ಅವಲಕ್ಕಿ ಅಲ್ಲ, ಅವಲಕ್ಕಿ.
ಅವಲಕ್ಕಿ.
ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ಕುಸುಬ್ಲಕ್ಕಿ ನೆನ್ಸೋದು.
ಕುಸುಬ್ಲಕ್ಕಿ ನೆನೆಸ್ಬೇಕಂತೆ. 300 ಗ್ರಾಮು ಉದ್ದಿನಬೇಳೆ, ಆಮೇಲೆ ಅವಲಕ್ಕಿ ಇಷ್ಟು ಹಾಕ್ಬಿಟ್ಟು ಮಾಡ್ಬಿಟ್ಟು.
300 ಗ್ರಾಮ್ ಅವಲಕ್ಕಿ ಅಂತ ಇದಾರ್ರಿ, 300 ಗ್ರಾಮ್ ಉದ್ದಿನ ಬೇಳೆ.
ಹಾ, 300 ಗ್ರಾಮ್ ಉದ್ದಿನಬೇಳೆ. ಇದನ್ನ ನಾನು ಮಾಡ್ತೀನಿ.
ನೀವು ತಿನ್ನಿ ಇಡ್ಲಿ, ಆಮೇಲೆ ಮಾತಾಡೋಣ.
ಸೂಪರ್ ಆಗಿದೆ. ನೀವು ಟ್ರೈ ಮಾಡಿ, ಚೆನ್ನಾಗಿದ್ರೆ ನಮ್ಗೆ ಹೇಳಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಅಕ್ರಮ್ ಖಾನ್.
ಓಕೆ ಸರ್, ನೀವು ಇವಾಗ ಇಲ್ಲಿ ಎಷ್ಟು ವರ್ಷದಿಂದ ಇಡ್ಲಿ ತಿಂತಾ ಇದ್ದೀರಾ?
ಸುಮಾರು ಒಂದು 10 ವರ್ಷದಿಂದ ತಿಂತಾ ಇದ್ದೀವಿ.
10 ವರ್ಷದಿಂದ. ಸೊ ನೀವು ಇಲ್ಲಿ ರೆಗ್ಯುಲರ್ ಕಸ್ಟಮರಾ?
Regular customer.
ಇಲ್ಲಿ ಬಂದ್ರೆ ಇದುವರೆಗೂ ನೀವು ಮ್ಯಾಕ್ಸಿಮಮ್ ಎಷ್ಟು ಇಡ್ಲಿ ತಿಂದಿದ್ದೀರಾ ಸರ್?
ಎರಡು ಎರಡು ಇಡ್ಲಿ ತಿಂತೀವಿ, ಒಂದು ಉದ್ದಿನ ವಡೆ ತಿಂತೀವಿ.
2 ಇಡ್ಲಿ 1 ವಡೆ. ಓಕೆ ಓಕೆ, ಯಾಕಂದ್ರೆ ಇವಾಗ ತಾನೇ ಒಬ್ಬರನ್ನ ಭೇಟಿ ಮಾಡಿದೆ, ಅವರು 25 ಇಡ್ಲಿ 10 ವಡೆ ತಿಂದ್ರಂತೆ ಒಬ್ರೆ.
ಓ, ಅಷ್ಟು ಕೆಪಾಸಿಟಿ.
ಅದಕ್ಕೆ ಕೇಳಿ, 10 ವರ್ಷದಿಂದ ನೀವು ಆತರ ಪ್ರಯತ್ನ ಏನಾದ್ರು ಮಾಡಿದೀರಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಕೈನಲ್ಲಿ ಆಗಲ್ಲ.
ಇಲ್ವಾ? ಓಕೆ, ಇಲ್ಲಿ ನಿಮಗೆ ತುಂಬಾ ಇಷ್ಟ ಆಗುತ್ತಾ?
ಓ, ಚೆನ್ನಾಗಿರತ್ತೆ.
ಹಾ, ರೈಸ್ ಬಾತ್ ಏನಾದ್ರು ಟ್ರೈ ಮಾಡಿದೀರಾ?
ಇಲ್ಲ ಇಲ್ಲ, ನಾವು ಅದೇನು ತಿನ್ನಲ್ಲ, ಬರೀ ಇಡ್ಲಿ ತಿನ್ನೋದು.
ಹೌದಾ?
ಬಂದ್ರೆ ಇಡ್ಲಿನೇ, ಯಾರಾಗ್ಲಿ ಇಡ್ಲಿನೇ, ಅದು ಸೆಕೆಂಡ್ ಆಪ್ಷನ್.
ಇವತ್ತು ಅದೇ ಅಂಕಲ್ ನಮಗೋಸ್ಕರ ಚಿತ್ರಾನ್ನ ಟ್ರೈ ಮಾಡಿದ್ರು ಫಸ್ಟ್ ಟೈಮ್.
ಅವ್ರು ತಿಂತಾರ ಮಂಜು?
ಇಲ್ಲ, ಇವತ್ತೇ ಚಿತ್ರಾನ್ನ ಫಸ್ಟ್ ತಿಂದಿದ್ದು.
ಇಲ್ಲ, ನಾನು ಇಡ್ಲಿನೇ.
ಹೌದಾ?
ಇವತ್ತು ಟೇಸ್ಟ್ ಇವತ್ತೇ ನೋಡಿದ್ ನಾನು.
ಬರೀ ಟೈಮ್ ಪಾಸ್ ಮಾಡಕ್ ಬರ್ತೀವಿ ನಾವು.
ಹೌದಾ? ಟೈಮ್ ಪಾಸ್ ಅಲ್ಲಿ ಇಡ್ಲಿನಾ? Okay sir, thank you, thank you.
Thank you.
Okay, ಚಿಂತಾಮಣಿಯ ಅಜಾದ್ ಚೌಕದ ಹಿಂಭಾಗ, ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ಬಸವ ಇಡ್ಲಿಗೆ ಬಂದು ನಾವು ಇಡ್ಲಿ, ವಡೆ, ಚಿತ್ರಾನ್ನ, ಚಟ್ನಿ ಇಷ್ಟು ತಿಂದ್ವಿ. ಇಲ್ಲಿ ಸಾಂಬಾರ್ ಮಾಡಲ್ಲ, ಆದ್ರೆ ಇವತ್ತು ಮುಂಜಾಗ್ರತೆ ಕ್ರಮವಾಗಿ, ಅಂದ್ರೆ ಎಷ್ಟ್ ದಿನದಿಂದ ಅಂಕಲ್ ಪವರ್ ಪ್ರಾಬ್ಲಮ್ ಬಂದಿದೆ?
ಈ ಒಂದು 2 ಡೇಸ್ ಇಂದ.
ಒಂದ್ 2 ಡೇಸ್ ಇಂದ ಏನೋ ಮೇಂಟೆನೆನ್ಸ್ಗೋಸ್ಕರ ಪವರ್ ಕಟ್ ಆಗೈತಂತೆ. ಸೊ ಹಾಗಾಗಿ ಬಂದವರು ವಾಪಸ್ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಸಾಗು ಮಾಡಿಟ್ಟಿದ್ರು.
ಇಡ್ಲಿ ಸಾಗು, ಇಡ್ಲಿಗೆ ಸಾಗು,
ಅಫ್ಕೋರ್ಸ್ ನಾವೇನ್ ಸಾಗು ತಿನ್ಲಿಲ್ಲ, because power ಇರೋದ್ರಿಂದ ಚಟ್ನಿನೇ ಇತ್ತು, ಚಟ್ನಿನೇ ತಿಂದ್ವಿ ನಾವು. ಸೊ ಇಲ್ಲಿ ಇಡ್ಲಿ ಅಂಕಲ್ ಆಲ್ರೆಡಿ ಹೇಳ್ದ ಹಾಗೆ super star, idli is the star. Super ಆಗಿತ್ತು ಇಡ್ಲಿ, ವಡೆನೂ ತುಂಬಾ ಚೆನ್ನಾಗಿತ್ತು, ಚಟ್ನಿ ಚೆನ್ನಾಗಿತ್ತು, ಚಿತ್ರಾನ್ನ ಚೆನ್ನಾಗಿತ್ತು. ಟೊಮೆಟೊ ಬಾತ್ ಸಿಗುತ್ತೆ, ಪುಳಿಯೋಗರೆ ಸಿಗುತ್ತೆ, ಇನ್ನೂ ಏನೋ ಒಂದು ರೈಸ್ ಬಾತ್ ಸಿಗುತ್ತೆ ಅಂದ್ರು.
ಕೋಕೋನಟ್ ಮೆಂತ್ಯ ಬಾತ್.
ಮೆಂತ್ಯ ಬಾತ್ ನೋಡಿ, ಅವ್ರು ಹೇಳ್ತಾ ಇದಾರೆ ಮೆಂತ್ಯ ಬಾತ್ ಅಂತ.
ಮೆಂತ್ಯ ಬಾತ್.
ಸೊ ಮೆಂತ್ಯ ಬಾತ್, ರೈಸ್ ಬಾತ್ಗಳು ಸಿಗುತ್ತೆ. ಮಧ್ಯಾಹ್ನ 1:30ರಿಂದ ರಾತ್ರಿ 9 ಗಂಟೆ ತನಕನೂ ಸಿಗುತ್ತೆ ನಿಮಗೆ. 9 ಗಂಟೆ, 9:30, ನೀವು 9 ಗಂಟೆ ಒಳಗ್ ಬಂದ್ರೆ ಎಲ್ಲ ಐಟಮು ಸಿಗುತ್ತೆ. ಇಲ್ಲ ಅಂದ್ರೆ ಖಾಲಿ ಆಗ್ಬಿಡುತ್ತೆ, ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ. So yes uncle, thank you. Super ಆಗಿತ್ತು ಬಸವ ಇಡ್ಲಿ.
ಓಕೆ,
ಸೊ ಚಿಂತಾಮಣಿ ಇದು ಇನ್ನೂ ಸಾಕಷ್ಟು ಸೀರೀಸ್ ಬಾಕಿ ಇದೆ, ತುಂಬಾ ಎಕ್ಸ್ಪ್ಲೋರ್ ಮಾಡೋದಿದೆ. Thank you. ತುಂಬಾ ಇಷ್ಟಪಟ್ಟು ಚಿಂತಾಮಣಿ ಸೀರೀಸ್ ನ ನೋಡ್ತಾ ಇದ್ದೀರಾ ಅಂಡ್ ಸಾಕಷ್ಟು ಸಜೆಷನ್ಸ್ ಕೂಡ ಕೊಡ್ತಾ ಇದ್ದೀರಾ ನನಗೆ, ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತ. So thank you so much.
Subscribe ಮಾಡಿ.
Yes, subscribe ಮಾಡಿ. ಅಂಕಲ್ 100K ಆಯ್ತು. ಸೊ ನಾನು ನಮ್ಮ ಆಡಿಯನ್ಸ್ಗೆ ತುಂಬಾ thanks ಹೇಳಿದೀನಿ.
100K ಆಗಿದೆ, Congratulations.
Thank you uncle, and thank you so much. ಹೀಗೆ ನಿಮ್ ಸಪೋರ್ಟ್ ನನಗೆ ಮುಂದುವರಿತಾ ಇರ್ಲಿ. ಇನ್ನು ಹೆಚ್ಚು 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 ಹುಮ್ಮಸ್ ಕೊಡ್ತಾ ಇರಿ ನನಗೆ ವಿಡಿಯೋಗಳನ್ನ ಮಾಡ್ತಾ ಇರೋದಕ್ಕೆ. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ bye bye, love you all.
Bye.